ಈಗ ಕಳೆದ ಒಂದು ತಿಂಗಳಿಂದ ಒಂದು 8 ಮರ ಕಡ್ದಿದ್ದಾರೆ ಈ ಥರ.
ನೋಡಿ, ಈ ಭಾಗವನ್ನು ನೋಡಿದಾಗ ನಿಮಗೆ ಅರ್ಥ ಆಗ್ತಾ ಹೋಗ್ತಾ ಇದೆ. ಇದೊಂದು ನನ್ನ ಅಂದಾಜಿಗೆ ಒಂದು 10 ವರ್ಷದೊಳಗಡೆ ಇರ್ತಕ್ಕಂಥ ಒಂದು ಮರ ಇದೆ. ಒಂದು ಲೀಟ್ರು ಎಣ್ಣೆ ಬೆಲೆ 6 ಲಕ್ಷ ರೂಪಾಯಿ ಯಾಕೆ ಬೆಲೆ ಬಾಳ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಬೇಕು.
ಅಲ್ಲಿ ಮುಂದೆ ತೋರಿಸ್ತೀನಿ, ಬೇರೆ ತೊಗೊಂಡು ಹೋಗಿದ್ದಾರೆ.
ನಮ್ಮ ಉಷ್ಣ ವಲಯದಲ್ಲಿ ಆಯ್ತು ಅಂತ ಹೇಳಿ ಒಂದು 3-4 ವರ್ಷ ಬೇಗ ಬಂದರೆ, ಶೀತ ಇರ್ತಕ್ಕಂಥ ಜಾಗದಲ್ಲಿ ಒಂದು 2-3 ವರ್ಷ ನಿಧಾನಕ್ಕೆ ಬರುತ್ತೆ, ದಪ್ಪ ಬರುತ್ತೆ.
ದಪ್ಪ ಬರುತ್ತೆ,
ಬಟ್ ಹಾರ್ಟ್ ಸ್ವಲ್ಪ ನಿಧಾನ ಆಗುತ್ತೆ.
ಹಾರ್ಟ್ ನಿಧಾನ.
ಹಾರ್ಟ್ ಇಂಪಾರ್ಟೆಂಟ್ ಅಲ್ಲ. ಈ ಶ್ರೀಗಂಧದ ಕಾಯ್ದೆಗಳ ಬಗ್ಗೆ ಫಸ್ಟ್ ನಿಮಗೆ ಮನವರಿಕೆ ಮಾಡೋದಕ್ಕೆ ಹೇಳ್ತೀನಿ ಒಂದೆರಡು ಮಾತುಗಳಲ್ಲಿ. ಯಾಕೆಂದರೆ ಅದೇ ಮುಖ್ಯ ಅಲ್ಲ, ಗಟ್ಟಿ ನಮಗೆ ಬೇಸ್ ಏನು ಅಂತ ಹೇಳಿದರೆ ನಮಗೆ ಕಾನೂನು ಬಲವಾಗಿಲ್ಲ, ವೀಕ್ ಆಗಿದೆ ಅಂತ ಹೇಳಿದಾಗ ಕಾನೂನು ತೊಡಕಿನಲ್ಲಿ ನಾವು ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಅದನ್ನು ಅರಣ್ಯ ಕಾಯ್ದೆನಲ್ಲಿ ಏನಿದೆಯೋ ಆ ಅರಣ್ಯ ಕಾಯ್ದೆಯಿಂದನೂ ಹೊರತಂದಿದ್ದಾಗಿದೆ. ತೋಟಗಾರಿಕೆ ಬೆಳೆಯಲ್ಲಿ ಇವರೆಲ್ಲ ಕೆಲಸ ಸರಿಯಾದ ರೀತಿಯಲ್ಲಿ ಸರ್ಕಾರಗಳು ಬೇಗ ಬೇಗ ಮಾಡ್ತಾ ಹೋಯ್ತು ಅಂತ ಹೇಳಿದರೆ ಬೇಗ ಬೇಗ ಕೆಲಸ ಆಗ್ತಾ ಹೋಗ್ತವೆ. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರಗಳಿದ್ರೂ ಆ ದೆಸೆನಲ್ಲಿ ಎಷ್ಟು ಸ್ಪೀಡಾಗಿ ವರ್ಕ್ ಮಾಡಿ ರೈತರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಹೋಗಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗಾಗಿ ತೋಟಗಾರಿಕೆಗೆ ಬೆಳೆಗೆ ಇದು ಆಯ್ಕೆ ಆಯಿತು ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ಏನು ಅಡ್ಡಿ ಆತಂಕಗಳು, ಇನ್ಶೂರೆನ್ಸ್ ಕವರೇಜ್ ಇರ್ಬೋದು, ಮತ್ತೊಂದು ಇನ್ನೊಂದು ಅದಕ್ಕೆ ಬೆಲೆ ಕಟ್ತಕ್ಕಂಥದ್ದು ನಿರ್ಧಾರಗಳನ್ನು ಸರಿಯಾಗಿಲ್ಲ. 100 ವರ್ಷಗಳಿಂದ ನಮ್ಮ KSDLಗೆ 100 ವರ್ಷ ಆಗಿದೆ ಅಂತಕ್ಕಂಥದ್ದನ್ನು ನಾವು ಹೇಳ್ತೀವಿ. ಆದರೆ ಇಲ್ಲಿ ರೈತನಿಗೆ ನಾವು ಉತ್ತೇಜನ ಕೊಡ್ತಿದ್ದೀವಿ ಅಂತಕ್ಕಂಥದ್ದನ್ನು ಮಾತನ್ನು ಪೇಪರ್ನಲ್ಲಿ ನೋಡ್ತೀವಿ, ಸರ್ಕಾರದಿಂದ ಹೇಳ್ತಾರೆ. ಆದರೆ ಅದಾಗ್ತಾ ಇದೆಯಾ? ಅಲ್ಲ, ಅದಾಗ್ತಾ ಇದೆಯಾ? ನಮಗೆ ಬೇಕಾಗಿರ್ತಕ್ಕಂಥದ್ದು ಕರ್ನಾಟಕದ ಶ್ರೀಗಂಧನಪ್ಪ ನಮಗೆ ಬೇಕಾಗಿರ್ತಕ್ಕಂಥದ್ದು. ಬೇರೆ ಬೇರೆ ರಾಜ್ಯಗಳಲ್ಲಿ, ರಾಷ್ಟ್ರಗಳಲ್ಲಿ ಬೆಳೀತಕ್ಕಂಥದ್ದು ನಮ್ಗೆ ಬೇಕಿಲ್ಲ. ಯಾಕೆ ಅಂತ ಹೇಳಿದರೆ ಉತ್ಕೃಷ್ಟವಾಗಿರ್ತಕ್ಕಂಥ ಶ್ರೀಗಂಧ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟುತ್ತೆ. ಅಂಥ ಒಂದು ಸಂಪತ್ತನ್ನು ನಾವು ತುಂಬಾ ಸರ್ಕಾರಗಳು ಕಡೆಗಣನೆಯಿಂದ ಇವತ್ತು ಈ ಅಧೋಗತಿಗೆ ಬಂದಿದೆ. ಇರಲಿ, ಏನೇ ಆದ್ರೂ ಅದು ಒಂದು ಕಡೆ ಕಾಯ್ದೆ ಆಯಿತು. ನಾವು ನಿಮಗೆ ತಿಳಿಸ್ಕೊಡೋದೇನು ಅಂತ ಹೇಳಿದರೆ ಈಗ ಕಟ್ ಆಗೋಗಿದೆ, ಏನು ಮಾಡೋದು ಇದು, ಮತ್ತೆ ಇದಕ್ಕೆ ಜೀವ ಅಂತೂ ಕೊಡೋಕ್ಕೆ ಬರೋದಿಲ್ಲ. ನೋಡಿ, ಈ ಭಾಗವನ್ನು ನೋಡಿದಾಗ ನಿಮಗೆ ಅರ್ಥ ಆಗ್ತಾ ಹೋಗ್ತಾ ಇದೆ. ಇದೊಂದು ನನ್ನ ಅಂದಾಜಿಗೆ ಒಂದು 10 ವರ್ಷದೊಳಗಡೆ ಇರ್ತಕ್ಕಂಥ ಒಂದು ಮರ ಇದೆ. ಅದು ಮರ 10 ವರ್ಷದೊಳಗಡೆ ಇದೆ. ಅದರಲ್ಲಿ ನಿಧಾನವಾಗಿ ಬೇರುಗಳಿಂದ ಬಂದು ಮೇಲ್ಭಾಗಕ್ಕೆ ಹಾರ್ಟ್ವುಡ್ಡನ್ನು ಏನು ನಾವು ಶ್ರೀಗಂಧದ ಎಣ್ಣೆ ತಕ್ಕಂತೀವಿ ಅಂತಕ್ಕಂಥ ಪಾರ್ಟನ್ನು, ಹಾರ್ಟ್ವುಡ್ ಭಾಗವನ್ನು ಈಗಿನ್ನೂ ಹಾರ್ಟ್ವುಡ್ ಡೆವಲಪ್ಮೆಂಟ್ ಆಗೋಕ್ಕೆ ಶುರುವಾಗಿದೆ. ಯಾಕೆಂದರೆ ಸ್ವಲ್ಪ ಇಲ್ಲಿ ನನಗನ್ಸಿದ ಮಟ್ಟಿಗೆ ಸ್ವಲ್ಪ ತೇವಾಂಶ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ಇಲ್ಲಿಂದ ಇನ್ನೊಂದು 2-3 ವರ್ಷ ಹೋಗ್ಬಿಟ್ಟಿದ್ರೆ ಇದೇ ಒಂದು ಮರ ನಿಮಗೆ ಕನಿಷ್ಠ ಏನಿಲ್ಲ ಅಂದ್ರೂ ಒಂದು 2-3 ಲಕ್ಷ ರೂಪಾಯಿಗೆ ಹೋಗ್ತಿತ್ತು. ಯಾಕೆ ಅಂತ ಹೇಳಿದ್ರೆ ಇನ್ನೊಂದು 2-3 ವರ್ಷಕ್ಕೆ ಇವನ್ನೇನಾಗೋದು ಅಂತ ಹೇಳಿದರೆ ನೋಡಿ, ನೀವು ನೋಡ್ತಾ ಇದ್ದೀರಾ ಕಲರ್ ಚೇಂಜ್ ಆಗ್ತಿದೆಯಾ?
ಲೈಟಾಗಿ
ಲೈಟ್.
ಅಲ್ಲ, ವೈಟ್ ಹೋಗಿ
ಸ್ವಲ್ಪ.
ಅಂದ್ರೆ ಇಲ್ಲಿಂದ ಈ ಕಡೆಗೆ, ಇಲ್ಲಿಂದ ಈ ಕಡೆಗ, ಇಲ್ಲಿಂದ ಈ ಕಡೆ.
ಸ್ವಲ್ಪ ನಿಮಗೆ ಶ್ರೀಗಂಧ ಇದನ್ನ ನೋಡಿ ನೀವು ಈ ಕಡೆ ಸೀಳ್ ಬಿಟ್ಟಿದೆಯಲ್ಲ, ಆ ಪಾರ್ಟಲ್ಲಿ ನೋಡ್ಕೊಂಡು ಬನ್ನಿ.
ಹಾ.
ಇಲ್ಲಿ ವೈಟ್ ಇದೆ ಆಕ್ಚುಲಿ, ಅಲ್ಲೂ ಕಾಣ್ತಾ ಇದೆ. ಈ ಭಾಗವನ್ನು ನೀವು ಯಾರಾದ್ರೂ ಯಾವ ಆಂಗಲ್ನಲ್ಲಾದ್ರೂ ನಿಂತ್ಕೊಂಡು ನೋಡಿ, ಇದೆಲ್ಲನೂ ಏನಾಗಿದೆ,
ಸ್ವಲ್ಪ ರೆಡ್ ಬಂದಿದೆ.
ಹ್ಮ್
ಆಲ್ರೆಡಿ ಬಿಸ್ಕೆಟ್ ಕಲರ್ ಅಂತ ಹೇಳಿದ್ರೆ
ಹ್ಮ್
ಈಗ ಈಗ ಬಲಿತಾ ಇದೆ.
ಶ್ರೀಗಂಧ ಅದಕ್ಕೆ ಬಲಿತಾ ಇದೆ, ಬಲಿಯಕ್ಕೆ ಶುರುವಾಗಿದೆ, ಬಲಿಯಕ್ಕೆ ಶುರುವಾಗಿದೆ ಅದು.
ಹ್ಮ್ ಹ್ಮ್.
ಶೀತ ಇರೋದ್ರಿಂದ ಈ
ಆ ಶೀತ ಪ್ರದೇಶದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಬೇಗ ಸ್ವಲ್ಪ ಶೀತ ಪ್ರದೇಶಗಳಲ್ಲಿ ಶ್ರೀಗಂಧ ಸ್ವಲ್ಪ ನಿಧಾನಕ್ಕೆ ಬರುತ್ತೆ. ನಮ್ಮ ಉಷ್ಣ ವಲಯದಲ್ಲಿ ಆಯ್ತು ಅಂತ ಹೇಳಿ ಒಂದು 3-4 ವರ್ಷ ಬೇಗ ಬಂದರೆ, ಶೀತ ಇರ್ತಕ್ಕಂಥ ಜಾಗದಲ್ಲಿ ಒಂದು 2-3 ವರ್ಷ ನಿಧಾನಕ್ಕೆ ಬರುತ್ತೆ, ದಪ್ಪ ಬರುತ್ತೆ.
ದಪ್ಪ ಬರುತ್ತೆ,
ಬಟ್ ಹಾರ್ಟ್ ಸ್ವಲ್ಪ ನಿಧಾನ ಆಗುತ್ತೆ.
ಹಾರ್ಟ್ ನಿಧಾನ.
ಹಾರ್ಟ್ ಇಂಪಾರ್ಟೆಂಟ್ ಅಲ್ಲ, ತಪ್ಪು.
ಹೌದು.
ಹಾರ್ಟ್ ಬೇರೆ ಬೇರೆನೂ ಹೇಳ್ತೀನಿ ನಾನು, ಹಾರ್ಟ್ ಇಂಪಾರ್ಟೆಂಟ್ ಅಲ್ಲ. ಇದರಲ್ಲಿ ನಾವು ನೀವು ತಿಳ್ಕೊಂಡಂಗೆ ಈ ಮರದಲ್ಲಿ ಬರ್ತಕ್ಕಂಥ 3 ವರ್ಷದ ನಂತರ ಬರ್ತಕ್ಕಂಥ ಬೀಜ ಇದೆಯಲ್ಲ, ಆ ಬೀಜ ನಾವು ಏನು ಹೇಳ್ತಿದ್ವಿ, ನಾವು ಅಪ್ಡೇಟ್ ಆಗ್ತಾ ಹೋಗ್ತಾ ಇರ್ತೀವಿ. ಇಲ್ಲಿ ಯಾರು ಏನು ಬೃಹಸ್ಪತಿಗಳೇನಲ್ಲ, ಸರ್ಕಾರಗಳೇ 100 ವರ್ಷದಿಂದ ಮಾಡ್ದಲೇ ಇರ್ತಕ್ಕಂಥ ಕೆಲಸನ ನಾವು ಕೇವಲ 8-10 ವರ್ಷಗಳಲ್ಲಿ ಮಾಡ್ತಾ ಹೋಗಬೇಕು ಅಂತ ಹೇಳಿದ್ರೆ ನಾವು ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ತಿಳ್ಕೊಂಡಿದ್ದನ್ನು ತಿಳ್ಕೋಬೇಕು, ತಿಳಿಸ್ಬೇಕು, ತಿಳ್ಕೋಬೇಕು, ತಿಳಿಸ್ಬೇಕು, ಈ ಥರದಲ್ಲಿ ಹೋಗಬೇಕಾಗುತ್ತೆ. ನೋಡಿ, ಶ್ರೀಗಂಧ ಯಾಕೆ ಇಷ್ಟೊಂದು 1 ಲೀಟ್ರ್ ಬೆಲೆ, 1 ಲೀಟ್ರು ಎಣ್ಣೆ ಬೆಲೆ 6 ಲಕ್ಷ ರೂಪಾಯಿ ಯಾಕೆ ಬೆಲೆ ಬಾಳ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಮತ್ತು ಇದು ನಮ್ಮ ಭಾಷೆನಲ್ಲಿ ಹೇಳೋದಾಯಿತು ಅಂತ ಹೇಳಿದರೆ, ಇದು ಈ ಭಾಗ 1 kgಗೆ ಎಷ್ಟು 20ರಿಂದ 30 ಸಾವಿರ ರೂಪಾಯಿ ತನಕ ಹೋಗ್ತಾ ಇದೆ. ಯಾಕೆ ಅಂತ ಹೇಳಿದರೆ ನಮ್ಮ ಹೋರಾಟ ಫಲವಾಗಿಯೇ ಇವೆಲ್ಲ ಬದಲಾವಣೆ ಆಗ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಸರ್ಕಾರದವರು KSDLನವರು 8,000 ರಿಂದ 10 ಸಾವಿರ ರೂಪಾಯಿ ಹಾರ್ಟ್ವುಡ್ಡು ಅಂತ ಹೇಳಿ ಖರೀದಿ ಮಾಡ್ತಾರಲ್ವ, ಅವ್ರು ಹೋದಾಗ ಬೇಕಿದ್ರೆ 2 ವರ್ಷ 3 ವರ್ಷ ಬೇಕು ದುಡ್ಡು ಕೊಡೋದಕ್ಕೆ. 6,000 ರಿಂದ 10 ಸಾವಿರ ರೂಪಾಯಿ ತನಕ ಅವ್ರ ಬೆಲೆ ನಿಗದಿ ಮಾಡ್ಬೋದು. ಅದೇ ಮುಕ್ತ ಮಾರುಕಟ್ಟೆ ಆದಾಗ ಇಲ್ಲಿ ನಮ್ಮಲ್ಲಿ ಮಾರಾಟ ಮಾಡಿದಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದರೆ 20,000 ರಿಂದ 30 ಸಾವಿರ ರೂಪಾಯಿ ತನಕ ಮಾರಾಟ ಮಾಡ್ಬೋದು KGಗೆ. ಜೊತೆಯಲ್ಲಿ ತಕ್ಷಣಕ್ಕೆ ದುಡ್ಡು, ಅಲ್ಲಿ ಒಣ ಹಾಕಿದ್ದೀವಿ, ನಾವು ಮಾಡಿದ್ದೀವಿ, ಪ್ರೊಸೆಸಿಂಗ್ ನಡೀತಾ ಇದೆ, ಚೆಕ್ ಕೊಡೋದಕ್ಕೆ ಡಿಲೇ ಆಗ್ತಾ ಇದೆ, ಈ ವ್ಯವಸ್ಥೆ ಏನಿಲ್ಲವಲ್ಲ. ಮುಕ್ತ ಮಾರುಕಟ್ಟೆಯಲ್ಲಿ ನಮಗೆ ರಾಷ್ಟ್ರೀಯ ನೀತಿನಲ್ಲಿ ಇದನ್ನು ಸೇರಿಸ್ತಾ ಇದ್ದಾರೆ. ರಾಷ್ಟ್ರೀಯ ನೀತಿನಲ್ಲಿ ಮುಂದಿನ ದಿನಗಳಲ್ಲಿ ರಾಷ್ಟ್ರ ಅಂದರೆ ಕೇಂದ್ರ ಸರ್ಕಾರದವರೇ ಶ್ರೀಗಂಧವನ್ನು ತಗೊಳೋದಕ್ಕೆ ಎಲ್ಲ ಕಾರ್ಯಚಟುವಟಿಕೆಗಳು ನಡೀತಾ ಇದ್ದಾವೆ. ಹಾಗಾಗಿ ನಾವು ಎದುರುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಬೀಜದಲ್ಲೂ ಏನಾಗುತ್ತೆ ಅಂತ ಹೇಳಿದರೆ, ನಾವೇನು ಅನ್ಕೊಂಡಿದ್ವಿ ಅಂತ ಹೇಳಿದರೆ 500ರಿಂದ 1,500 ರೂಪಾಯಿ ತನಕನೂ ಆ ಬೀಜಕ್ಕೆ ಖರೀದಿ ನಡೆಯುತ್ತೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡಿದ್ವಿ. ಮತ್ತು ಇತ್ತೀಚೆಗೆ ನಮಗೆ ಅಪ್ಡೇಟ್ ಆದಾಗ ಒಂದು KG ಬೀಜದಿಂದ ಬರ್ತಿರ್ತಕ್ಕಂಥ ಎಣ್ಣೆನೇ 50,000 ರಿಂದ 75,000 ರೂಪಾಯಿಗೆ ಹೋಗುತ್ತೆ ಅಂತಕ್ಕಂಥದ್ದನ್ನು ಮಾಹಿತಿ ಇದೆ. ನೋಡಿ, ನೀವು ಶ್ರೀಗಂಧದ ಹಾರ್ಟ್ವುಡ್ ತಗೊಳಕ್ಕೆ 10-15 ವರ್ಷಗಳ ಮರಕ್ಕಾದರೆ 3 ವರ್ಷದ ನಂತರ ಬರ್ತಕ್ಕಂಥ ಬೀಜದಿಂದ ನಮಗೆ ಇಷ್ಟು ಮೌಲ್ಯ ಸಿಗ್ತಾ ಇದೆ ಎಣ್ಣೆಯಿಂದ.
ಎಣ್ಣೆ ಎಣ್ಣೆ
ಇದು ಇವರಲ್ಲಿ ಭಾರಿ ಹಿಂಗಾಗಿದೆ ಸರ್. ಇದೊಂದು ವ್ಯವಸ್ಥೆ ಇದು ಇವ್ರ ತೋಟದಲ್ಲಿ ಭಾರಿ.
ಹಾಂ, ಈಗೇನು ಮಾಡೋದಕ್ಕೂ ಆಗೋದಿಲ್ಲ, ಇದನ್ನು ಕಟ್ ಮಾಡಬೇಕು. ಫಸ್ಟು ನೀವೇನು ಮಾಡಬೇಕು ಅಂದರೆ ಕಟ್ ಮಾಡಿ ಮನೆ ಒಳಗಡೆ ಎತ್ತಿಟ್ಕೊಳ್ಳಿ. ಅದನ್ನೇ ಬಂದು ಅದರಲ್ಲಿ ಏನೇನು ಮಾಡೋದಕ್ಕೆ ಸಾಧ್ಯ ಇದೆ ಈ ಕಾರಲ್ಲಿ ಇಟ್ಟಿದ್ದೀನಿ, ತೋರಿಸ್ತೀನಿ. ಆ ಥರವನ್ನು ಉತ್ಪನ್ನವನ್ನು ಮಾಡಿಕೊಡಿ, ಕಳಿಸ್ಕೊಡ್ತೀವಿ ನಾವೇ ನಿನ್ನೆ. ಕೊಟ್ಟಾಗ ಅದು ಮಾರುಕಟ್ಟೆಗೆ ಮಾರಾಟ ಮಾಡೋಣ. ಯಾವುದೂ ಒಂದು ಅನ್ಯಾಯ ಆಗೋಕ್ಕೆ ಬಿಡಬಾರ್ದು, ಮತ್ತು ವೇಸ್ಟ್ ಆಗೋಕ್ಕೆ ಯಾವುದು ವೇಸ್ಟ್ ಅನ್ನೋದು ಯಾವುದೂ ಇರೋದಿಲ್ಲ. ಅರ್ಥ ಆಯ್ತಾ?
ಅಲ್ಲ, ಈಗ ಸುಮಾರಿದೆ ಈ ಥರ ಮರಗಳು.
ಬನ್ನಿ, ಅದು ಚರ್ಚೆ ಮಾಡ್ತಾ ಬರ್ರಿ, ಅಲ್ಲಿ ಚರ್ಚೆ ಮಾಡೋಣ ಬನ್ನಿ.
ಎಷ್ಟು ಕಡದಾರ ಸರ್ ಹಿಂಗೆ? ಎಷ್ಟು ಕಡದಾರ ಸರ್ ಹಿಂಗೆ?
ಈಗ ಕಳೆದ ಒಂದು ತಿಂಗಳಿಂದ ಒಂದು 8 ಮರ ಕಡ್ದಿದ್ದಾರೆ ಈ ಥರ.
ಆಮೇಲೆ ಈ ಪ್ರಶ್ನೆಗೆ ಒಂದಿಷ್ಟು ಉತ್ತರ ಕೊಡೋಣ.
ತೊಗೊಂಡೋಗ್ಬಿಟ್ಟಿದ್ದಾರೆ ಎಲ್ಲನ
ಯಾವ ಒಂದು 3-4 ಮರಕ್ಕೆ ನೀವು ಹೇಳ್ದಂಗೆ ಇಲ್ಲಿಂದ ಆ ಬೇರ್ ತೆಗೆದ್ಬಿಟ್ಟು ಬೇರು ತೊಗೊಂಡೋಗಿದ್ದಾರೆ.
ತೊಗೊಂಡೋಗಿದ್ದಾರೆ.
ಅಲ್ಲಿ ಮುಂದೆ ತೋರಿಸ್ತೀನಿ, ಬೇರ್ ತೊಗೊಂಡೋಗಿದ್ದಾರೆ.
ನೋಡಿ, ಯಾವಾಗಲೂ ಏನಾಗುತ್ತೆ, ಬೇರುಗಳಿಂದ ಪ್ರಾರಂಭ ಆಗುತ್ತೆ. ಹಾರ್ಟ್ವುಡ್ ಅಂತಕ್ಕಂಥದ್ದನ್ನು ಎಲ್ಲಿ ಹಸಿ ಪ್ರಾರಂಭ ಆಗುತ್ತೆ ಅಂದರೆ ಬೇರಿಂದ ಬರೋದಕ್ಕೆ ನಿಧಾನಕ್ಕೆ ಮೇಲ್ಗಡೆ ಭಾಗಕ್ಕೆ ಬರೋಕ್ಕೆ ಶುರುವಾಗುತ್ತೆ. ಒಂದು 8-10 ಅಡಿ ಮೇಲ್ಗಡೆ ತನಕ ಬಂದು ಗಟ್ಟಿ ಆಗ್ತಾ ಹೋಗ್ತಾ ಇರ್ತಿದ್ದೆ. ನೀವು ಎಷ್ಟು ಹಳೇದಾಗ್ತಾ ಹೋಗ್ತಾ ಇರ್ತಿದ್ದೋ ಅದ್ರ ಬೆಲೆ ಅಷ್ಟು ಜಾಸ್ತಿ ಆಗ್ತಾ ಹೋಗ್ತಾ ಇರ್ತೈತೆ. ನೀವು 10 ವರ್ಷಕ್ಕೊಂದು ಬೆಲೆ ಆಯಿತು ಅಂದರೆ 15 ವರ್ಷಕ್ಕೆ ಇನ್ನೊಂದು ಬೆಲೆ, ಇನ್ನೂ ಹಾರ್ಟ್ವುಡ್ ಜಾಸ್ತಿ ಆಗಿರ್ತೈತೆ. 20 ವರ್ಷಕ್ಕೆ ಇನ್ನೂ ಜಾಸ್ತಿ ಆಗಿರ್ತೈತೆ. 25 ವರ್ಷಕ್ಕೆ ಮರ ತಗೊಂಡ್ರೆ 100-150 ಕೆಜಿ ತನಕ ಹಾರ್ಟ್ವುಡ್ ಬರ್ತಕ್ಕಂಥದ್ದು ಅವಕಾಶ ಆಗುತ್ತೆ.
ಸರ್ ಇನ್ನೊಂದು ಪ್ರಶ್ನೆ.
ಅಲ್ಲ, ಇದು ಕಂಪ್ಲೀಟ್ ಮಾಡ್ತೀನಿ.
ಹಾಂ
ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಈಗ ಯಾವಾಗ ಸರ್ಕಾರದ ಖಜಾನೆಗೆ ನಾವು ಕೈ ಹಾಕಿದ್ವಿ, KSDLನವ್ರಿಗೆ ನಮಗೆ ಮಾಲ್ ಬೇಕಲ್ಲ ರಾಜ್ಯದ್ದು. ಹಾಗಾಗಿ ಈ ಗುಟ್ಕಾ ಕಂಪ್ನಿನವ್ರು ಏನು ಮಾಡ್ತಾ ಇದ್ದಾರೆ, ಹೊರ ರಾಜ್ಯದ ಗುಟ್ಕಾ ಕಂಪ್ನಿನವರು ಶ್ರೀಗಂಧದ ಮಾಲನ್ನು ಹೇರಳವಾಗಿ ಖರೀದಿ ಮಾಡ್ಕೋಬೇಕಲ್ಲ, ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಆ್ಯಂಟಿ ಕ್ಯಾನ್ಸರ್ ಅಲ್ಲ ಇದು.
ಹಾಂ
ಹಾಗಾಗಿ ಅಲ್ಲಿಗೆ ಹೋಗ್ತಾ ಇರೋದ್ರಿಂದ ಆದಷ್ಟು ಬೇಗ ಎಷ್ಟೆಷ್ಟು.
ಅಂದರೆ ಸ್ಯಾಂಡಲ್ವುಡ್ ಆಯಿಲ್ನ ಗುಟ್ಕಾಗಿ ಹಾಕ್ತಿದ್ದಾರೆ.
ಹೌದು ಸರ್, ಗುಟ್ಕಾಗೆ ಹೋಗ್ತಾ ಇದೆ ಇದು. ಅದಕ್ಕೆ
ಕ್ಯಾನ್ಸರ್ ಇದಾಗತ್ತೆ ಅನ್ನೋದ್ಮೇಲೆ
ಆ್ಯಂಟಿ ಕ್ಯಾನ್ಸರ್ ಅಲ್ವಾ ಅದು, ಅದಕ್ಕೋಸ್ಕರನೇ ಅದನ್ನೆಲ್ಲ ಸ್ವಲ್ಪ ಒಂದು ಗಂಟೆ ಒಂದು ದಿನದಲ್ಲಿ ಇದ್ರ ವಿಚಾರ ಎಲ್ಲನೂ ನಾವು ಕಲ್ತ್ಕೊಂಡು ತಿಳ್ಕೊಳೋದಕ್ಕೆ ಆಗೋದಿಲ್ಲ.
ಆಗಲ್ಲ.
ಹಂತ ಹಂತವಾಗಿ ಏನು ಮುಖ್ಯವಾಗಿ ಬೇಕಾಗುತ್ತೋ ಅದನ್ನು ಅಧ್ಯಯನ ಮಾಡ್ತಾ ಹೋಗೋಣ.
ಪ್ರೊಟೆಕ್ಟ್ ಮಾಡೋಕೆ ಆಧುನಿಕ ವಿಧಾನಗಳು ಬಂದವೆ ಅಂತ ಎಲ್ಲ ಹೇಳ್ತಾರಲ್ಲ ಸರ್. ಈ ಗಿಡ ಹಾಕಿದರೆ ಅದನ್ನು ಮಾನಿಟರ್ ಮಾಡ್ಬೋದು, ನಿಜಾನ ಸುಳ್ಳ ಸರ್ ಅದು?
ನೋಡಿ ಏನಾಗಿದೆ ಈಗ, ಏನಾಗಿದೆ ಅಂತ ಹೇಳಿದರೆ, ಪಾಪ ನೀವು ಇವತ್ತಿನ ಡೇಟ್ಗೆ ಸಾಹೇಬ್ರಿಗೆ ಇನ್ನೊಂದು 4 ಕಡೆನೋ 2 ಕಡೆನೋ ಕಾರ್ಯಕ್ರಮ ಬಂದರೆ ಅಟೆಂಡ್ ಮಾಡೋಕ್ಕಾಗುತ್ತಾ? ಹಾಗೆಯೇ ಅಲ್ಲೊಂದು ಮರ ಇದೆ ಅಲ್ಲೊಂದು ಮರ ಇದೆ ಅಂತ ಹೇಳಿದಾಗ ನಾವು ಬೇಗನೆ ಗಮನ ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ, ಬಂದಿರತಕ್ಕಂಥ ಮರ 7-8 ಇದೆ ಅಂತ ಹೇಳಿದ್ರೆ ಒಂದು 8 ಅಡಿ 6 ಅಡಿ ಹೈಟ್ಗೆ ಭೂಮಿಯಿಂದ ಒಂದು ಒಳಗಡೆ ಒಂದು ಅಡಿ ಸೇರಿಸ್ಬಿಟ್ಟು ನಾವೇನು ಮಾಡಬೇಕು ಅಂದರೆ ಒಂದು 2-3 ಸಾವಿರ ರೂಪಾಯಿ ಕಬ್ಬಿಣದ ಸಲಾಕಿ ಹಾಕಿ ಫಿಕ್ಸ್ ಮಾಡಿಸ್ಬಿಟ್ರೆ ಸದ್ಯಕ್ಕೆ ನಾವು ಬಚಾವು. ಸ್ಕ್ವೇರ್ ಬಾಕ್ಸ್ ಮಾಡಿ, ಸ್ಕ್ವೇರ್ ಬಾಕ್ಸ್ ಮಾಡಿಬಿಟ್ಟು 2 ಅಡಿ ಒಳಗಡೆ ಜಾಗ ಖಾಲಿ ಇರಲಿ, ಸುತ್ತ ಅಳತೆನಲ್ಲೂ 2 ಅಡಿ ಸ್ಪೇಸ್ ಗ್ಯಾಪ್ ಇರಲಿ.
ಹ್ಞೂ
ಒಂದು 6 ಅಡಿ ಎತ್ತರಕ್ಕೆ ಮೇಲ್ಗಡೆ, ಭೂಮಿಯಿಂದ 6 ಅಡಿ ಎತ್ತರಕ್ಕೆ ನೀವು ಸಿಮೆಂಟ್ ನಿಮ್ಮ ಅನುಕೂಲಕ್ಕೆ ತಕ್ಕನಾಗೆ, ನಿಮ್ಮ ಪರಿಸರಕ್ಕೆ ತಕ್ಕನಾಗೆ ಅದು ಮರಕ್ಕೆ ಕೊಯ್ದಂಗೆ ಒಳಗಡೆಯಿಂದ ಒಂದು ಅರ್ಧ ಅಡಿ ತಗೊಳ್ಳಿ, ಒಂದು ಅಡಿ ತನಕ ಭೂಮಿ ಒಳಗಡೆನೂ ಹೋಗಲಿ. ಏನು ಕಬ್ಬಿಣದ ರಾಡ್ ಆದ್ರೂ ಅಷ್ಟೇ, ಇಲ್ಲ ಬೇಸ್ಮೆಂಟ್ ಆದ್ರೂ ಒಂದು ಸ್ವಲ್ಪ ಇಳಿಸ್ಬಿಟ್ಟು ಒಂದು ಅಡಿ ಅಲ್ಲಿಂದನೇ ಮಾಡ್ಕೊಂಡು ಬನ್ನಿ. ಸುತ್ತಲೂ 2 ಅಡಿ ಸುತ್ತರಿ, ಇಲ್ಲ 3 ಅಡಿ.
ಅಲ್ಲ, ಹಂಗೆ ಮಾಡ್ಕೊಂಬಂದಾಗ ಅವ್ರು ಕಡಿಯೋರು ಅದಕ್ಕೆ ಬರಲ್ಲ ಅಂತ ಹೇಳ್ತಿದ್ರಾ ಅಥವಾ ಕಷ್ಟ?
ಅದನ್ನು ಹೊಡ್ಕೊಂಡು ಕಡಿಯೋದ್ರೊಳಗೆ.
ಆ ಟೈಮ್ ಹಿಡಿಯುತ್ತಲ್ಲ ಸರ್, ಅದಕ್ಕೆ ಗೋಡೆ ಹೊಡೆದು ಅದು ಇದು ಸೌಂಡ್ ಬರುತ್ತಲ್ಲ.
ಸರ್, ಈಗ ಏನಾಗಿದೆ ನಿಮಗೆ ಸುಲಭ ಇದು.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ನೀವು ಯಾರೂ ಇರಲ್ಲ ಅಂತಕ್ಕಂಥದ್ದು ಅಕ್ಕಪಕ್ಕದವರೇ ಸಪೋರ್ಟ್ ಮಾಡಿರ್ತಾರೆ. ಅಕ್ಕಪಕ್ಕದವ್ರಿಗೆ ನನಗೆ ಗೊತ್ತಿಲ್ದಲೇ ಇರುತ್ತಾ?
ಹ್ಞೂ.
100ಕ್ಕೆ 100 ಗೊತ್ತಿದೆ. ಹಂಗೆ ಅನ್ಕೊಂಡು ನಾವು ಅವ್ರ ಮೇಲೆ ಯುದ್ಧಕ್ಕೆ ಹೋಗೋಕ್ಕಾಗುತ್ತಾ ನಾವು?